ರೀ ಬಂದ್ರಾ?
ಹಾಂ, ಯಾಕೆ ನನ್ ಕಾಯ್ತಿದ್ಯಾ?
ಅಲ್ಲ ರೀ, ನಿಮ್ಗೆ ಸ್ವಲ್ಪನೂ ಬುದ್ಧಿ ಇಲ್ವಾ?
ಯಾಕೆ ಕೀರ್ತಿ, ನಾನೇನು ಮಾಡಿದೆ?
ಅಲ್ಲ, ಆಫೀಸಲ್ಲಿ ಅಂಥದ್ದು ಏನು ಕೆಲಸ ಏನೇ ಇರಲಿ ನೀವು ಮಾಡ್ಕೊಳಕ್ಕಾಗಲ್ವಾ? ಪಾಪ ಶರತ್ ಇವಾಗ ತಾನೇ ಹೊಸ್ದಾಗಿ ಮದುವೆ ಆಗಿದ್ದಾನೆ, ನಾಳೆ ಬೀಗ್ರೂಟ ಇದೆ. ಅಂಥದ್ರಲ್ಲಿ ನೀವು ಕೆಲಸ ಮಾಡೋದಲ್ದೇ ಅವನು ಕರ್ಕೊಂಡು ಕರ್ಕೊಂಡು ಹೋಗ್ತೀರಲ್ಲ, ನಿಮ್ಗಷ್ಟು ಬುದ್ಧಿ ಬೇಡವಾ? ಅವನ ಹೆಂಡತಿ ಜೊತೆ ಎಲ್ಲಾದರೂ ಆಚೆ ಹೋಗೋದು ಬೇಡವಾ? ಯಾವಾಗಲೂ ಕೆಲಸ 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 ಇದ್ರೆ ನೀವು ಮಾಡಿ, ಅವ್ನು ಯಾಕೆ ಕರ್ಕೊಂಡು ಹೋಗ್ತೀರಾ? ಕವಿತಾ ಬೇಜಾರು ಮಾಡ್ಕೊಳಲ್ವಾ ಹೇಳಿ?
ಅಯ್ಯೋ, ನನಗೆ ಯಾಕೆ ಬೈತೀಯಾ? ಅವನಿಗೆ ಹೇಳು. ನನಗೆ ಎಷ್ಟು ಬೇಡ ಬೇಡ ಅಂತೀನಿ ಗೊತ್ತಾ, ಅವನೇ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಬರ್ತಾನೆ. ನಾನೇನು ಮಾಡಲಿ? ನಾನು ತುಂಬ ಹೇಳಿದ್ದೀನಿ, ಬೇಡಪ್ಪ ಇವಾಗ ತಾನೇ ಮದುವೆ ಆಗಿದೆಯಾ, ಮನೇಲೇ ಇರು, ಇಲ್ಲಾದರೂ ಸುತ್ತಾಡ್ಕೊಂಡು ಬನ್ನಿ ಇಬ್ರುವೆ, ನಾನೆಲ್ಲ ನೋಡ್ಕೋತೀನಿ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು ಕೇಳಲ್ಲ. ಅವನೇ ಬರ್ತೀನಿ ಬರ್ತೀನಿ ಅಂತಾನೆ, ನಾನು ಏನು ಮಾಡಲಿ?
ನೀವಾದರೂ ಹೇಳ್ಬೇಕು ತಾನೆ ಸ್ವಲ್ಪ. ಪಾಪ ಕವಿತಾ ಒಬ್ಳೆ ಮನೇಲಿರ್ತಾಳೆ, ಅವಳ ಜೊತೆನೂ ಯಾವ ಹುಡುಗಿನೂ ಬಂದಿಲ್ಲ. ಇವನಾದ್ರೂ ಹೊರಗಡೆ ಎಲ್ಲಾದರೂ ಕರ್ಕೊಂಡು ಹೋಗ್ಬೇಕು ತಾನೆ. ಏನು ಬುದ್ಧಿನೋ ಏನೋ. ಎಲ್ಲಿ ಅವನು? ನಿಮ್ಮ ಜೊತೆ ಬರ್ಲಿಲ್ವಾ?
ಹಾಂ, ಬರ್ತಿದ್ದಾನೆ, ಅವನೇ ಬರ್ತಾನೆ, ಅವನಿಗೆ ಹೇಳು.
ಅಲ್ಲ ರೀ, ನೀವಾದರೂ ಹೇಳಿ ಅಂದರೆ.
ಹಾಯ್ ಅದಕ್ಕೆ.
ಬಂದ್ಯಪ್ಪ ಬಾ, ಇವಾಗ ಬಂದ್ಯಾ? ಟೈಮ್ ಎಷ್ಟು?
ಯಾಕದ್ಕೆ?
ಮತ್ತಿನ್ನೇನೋ ಶರತ್, ನೀನು ಸ್ವಲ್ಪನೂ ಬುದ್ಧಿನೇ ಇಲ್ಲ ನಿನಗೆ. ನೀನು ಹಂಗೆ, ಆ ಕವಿತಾನೂ ಹಂಗೆ, ಇಬ್ರು ಸರಿಯಾಗಿದ್ದೀರಾ.
ಯಾಕದ್ಕೆ, ಏನಾಯಿತು? ಕವಿತನ್ಗೇನಾಯಿತು?
ಏನೂ ಆಗಿಲ್ಲ. ಅಲ್ಲ ಕಣೋ, ಹೊಸ್ದಾಗಿ ಮದುವೆ ಆಗಿ ಹಿಂಗೆ ಕೆಲ್ಸಕ್ಕೆ ಓಡ್ತೀಯಲ್ಲ ನೀನು, ನಿನ್ನ ಹೆಂಡತಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಅವಳನ್ನ ಎಲ್ಲಾದ್ರೂ ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅನ್ನೋದು ಏನು ಯೋಚನೆನೇ ಇಲ್ವಾ ನಿನಗೆ? ಪಾಪ ಅವಳನ್ನ ಮನೇಲಿ ಒಬ್ಬಳನ್ನೇ ಬಿಟ್ಟು ಹೋಗ್ತೀಯಲ್ಲ.
ಒಬ್ಳೇ ಎಲ್ಲಿ ಅದಕ್ಕೆ, ನೀವು ಇದ್ದೀರಲ್ಲ ಜೊತೆಲಿ.
ಅಯ್ಯೋ ಹಂಗಲ್ವೋ, ನಾನಲ್ಲ, ಅವಳ ಜೊತೆ ನೀನಿರ್ಬೇಕು. ಇವಾಗ ತಾನೇ ಎಲ್ಲರನ್ನೂ ಬಿಟ್ಟು ಈ ಮನೆಗೆ ಬಂದಿದ್ದಾಳೆ, ಸ್ವಲ್ಪ ದಿನ ಅಡ್ಜಸ್ಟ್ ಆಗೋಕೆ, ಈ ಮನೆಗೆ ಹೊಂದ್ಕೊಳಕ್ಕೆಲ್ಲ ಟೈಮ್ ಹಿಡಿಯುತ್ತೆ. ನೀನು ಅವಳ ಜೊತೆ ಚೆನ್ನಾಗಿರ್ಬೇಕು ತಾನೆ, ಹಿಂಗೆ ಒಬ್ಬೊಬ್ಬಳನ್ನೇ ಬಿಟ್ಟು ಹೋದ್ರೆ ಅವಳು ಏನು ಅನ್ಕೊಬೇಕು?
ಅಯ್ಯೋ ಅದಕ್ಕೆ ಕವಿತಾ ಏನೂ ಅನ್ಕೊಳ್ಳಲ್ಲ.
ಹಾಂ, ಅವಳು ಏನು ಅನ್ಕೊಳ್ಳಲ್ಲ ಅಂತಾನೆ ನೀನು ಹಿಂಗೆ ಆಡ್ತಿದ್ಯಾ. ಬೇರೆ ಹುಡುಗಿರಾಗಬೇಕಿತ್ತು. ಕವಿತಾ ಆಗಿದ್ಕೆ ಸುಮ್ಮನೆ ಅವಳೆ ಮದ್ವೆಯಾಗಿ ಒಂದೇ ದಿನಕ್ಕೆ ಆಫೀಸ್ಗೆ ಹೋಗಿದ್ಯಾ. ಸರಿ, ಇವಾಗ್ಲಾರು ಬಂದಿದ್ಯಾ, ಎಲ್ಲಾದರೂ ಆಚೆ ಮೂವಿಗಾದ್ರೂ ಕರ್ಕೊಂಡು ಹೋಗು. ಏನು ಹುಡುಗ್ರೋ ಏನೋ, ಅತ್ತೆನೂ ಹಂಗೆ ಬೈತಾ ಇದ್ರು, ಇವನೇನು ಇವನು ಆ ಹುಡುಗಿನ ಒಬ್ಬಳನ್ನೇ ಬಿಟ್ಟು ಹೋಗ್ತಾನಿಲ್ಲ ಅಂತ. ಹೋಗು, ಅವಳಿಗೆ ಬೇಜಾರಾಗಲ್ವಾ ಒಬ್ಳೆ? ನನ್ನ ಜೊತೆನೂ ಎಷ್ಟು ಅಂತ ಮಾತಾಡ್ತಾಳೆ, ನೀವಿಬ್ರು ಮಾತಾಡೋದು ನೋಡಿಲ್ಲ ನಾನು. ಹೋಗು, ಅಡುಗೆ ಮನೇಲಿದ್ದಾಳೆ, ಅವಳಿಗೂ ಮನೇಲೇ ಇದ್ದು ಬೇಜಾರಾಗಲ್ವಾ? ಅದು ಇವಾಗ ತಾನೇ ಮದುವೆ ಆಗಿದ್ದೀರಾ. ಹೋಗು, ರೆಡಿಯಾಗೋ ಕೇಳು. ಎಲ್ಲಾದರೂ ಚೆನ್ನಾಗಿ ಆಚೆ ಸುತ್ತಾಡ್ಕೊಂಡು ಮೂವಿ ನೋಡಿಕೊಂಡು ಹೊರಗಡೆನೆ ಡಿನ್ನರ್ ಮುಗಿಸ್ಕೊಂಡು ಬನ್ನಿ, ಅವಳಿಗೂ ಖುಷಿ ಆಗುತ್ತಲ್ವಾ? ಬಂದ ತಕ್ಷಣನೇ ಹಿಂಗೆ ಮಾಡಿದ್ರೆ ಹೆಂಗೋ? ಮೊದಲೇ ಎಲ್ಲರನ್ನೂ ಬಿಟ್ಟು ಬಂತು ಬೇಜಾರಲ್ಲಿ ಇರ್ತಾರೆ, ಅಂಥದ್ರಲ್ಲಿ ನೀನು ಹಿಂಗೆ ಆದರೆ ಏನು ಚೆನ್ನಾಗಿರುತ್ತೆ ಹೇಳು? ಎಲ್ಲನೂ ಹೇಳ್ಬೇಕಾ ನಾನು? ಪಾಪ ನನ್ನ ಜೊತೆನೇ ಎಷ್ಟು ಅಂತ ಮಾತಾಡ್ತಾಳೆ, ನೀನೇ ಅವಳನ್ನ ಚೆನ್ನಾಗಿ ನೋಡ್ಕೋಬೇಕಲ್ವಾ?
ಓಕೆ ಓಕೆ, ಆಯ್ತು ಅದಕ್ಕೆ ಆಯಿತು. ಇವಾಗೇನು ಅವಳ ಮೂವಿ ಕರ್ಕೊಂಡು ಹೋಗ್ಬೇಕು ತಾನೆ? ಆಯಿತು ಬಿಡಿ.
ಏ ದಡ್ಡ, ನಾನು ಹೇಳ್ದೆ ಅಂತ ಕರ್ಕೊಂಡು ಹೋಗ್ಬೇಡ, ನೀನೇ ಪ್ರೀತಿಯಿಂದ ಕರ್ಕೊಂಡು ಹೋಗು. ಹೋಗು, ರೆಡಿ ಆಗೋ ಕೇಳಿ, ಬೇಗ ಹೊರಡಿ, ಅಲ್ಲಿ ಅಡುಗೆ ಮನೇಲಿದ್ದಾಳೆ, ಹೋಗಿ ರೆಡಿ ಆಗು ಅಂತ ಹೇಳು.
ಹ್ಞೂ ಆಯಿತು.
ಹಾಂ, ಮತ್ತೆ ನಾಳೆ ಬೀಗರೂಟಿಗೆ ಯಾರನ್ನ ಕರಿಬೇಕು? ಎಲ್ಲರನ್ನೂ ಇನ್ವೈಟ್ ಮಾಡಿದ್ಯಾ ಅಲ್ವಾ?
ಹಾಂ ಅದಕ್ಕೆ ಅಣ್ಣ ಎಲ್ಲ ನೋಡ್ಕೊಂಡಿದ್ದಾನೆ, ಏನಿಲ್ಲ, ಎಲ್ಲ ಓಕೆ.
ಸರಿ ಸರಿ ಹೋಗು. ನೆನ್ನೆನೂ ಹಂಗೆ ಆಫೀಸ್ಗೆ ಹೋಗಿದ್ದೆ, ಇವತ್ತಾದರೂ ಬೇಗ ಬಂದಿಯಲ್ಲ, ಹೋಗಿ ರೆಡಿ ಆಗೋ ಕೇಳಿ, ಇಬ್ಬರು ಹೋಗಿ ಬನ್ನಿ.
ಹಾಂ ಸರಿ ಸರಿ.
ಹಾಂ, ಏನಪ್ಪ ಇವನು ಹಂಗೆ, ಆ ಕವಿತಾನೂ ಹಂಗೆ, ಬೋರಿಂಗ್ ಕಪಲ್. ಅತ್ತೆ ಮಾವ ಅವ್ರು ಇನ್ನೂ ಬಂದೇ ಇಲ್ವಲ್ಲ, ಒಂದು ಫೋನ್ ಮಾಡೋಣ.
ಹಾಂ ಹೇಳಿ. ಇವಾಗ ಬಂದ್ರಾ? ಏನಾದರೂ ಬೇಕಿತ್ತಾ? ಕಾಫಿ ಮಾಡಿಕೊಡ್ಲಾ?
ಇಲ್ಲ ಕವಿತಾ, ಏನು ಬೇಡ. ಫ್ರೀ ಇದೆಯಾ ಇವಾಗ?
ಹಾಂ, ಫ್ರೀಯಾಗೇ ಇದ್ದೀನಿ. ಏನು ವಿಷಯ? ಏನಾದರೂ ತಿನ್ನಕ್ಕೆ ಮಾಡಿಕೊಡ್ಲಾ?
ಇಲ್ಲ ಇಲ್ಲ, ಏನು ಬೇಡ. ಅದು ಹೊರಗಡೆ ಎಲ್ಲಾದರೂ ಹೋಗೋಣ ಅಂತ, ಮೂವಿ ನೋಡ್ಕೊಂಬರೋಣ. ಬೇಗ ರೆಡಿ ಆಗ್ತೀಯಾ?
ಮೂವಿಗಾ? ಇವಾಗ ಯಾಕೆ?
ಯಾಕೆ ಅಂದರೆ ಹಾಗೆ ಸುಮ್ಮನೆ, ನಿನಗೂ ಮನೇಲಿದ್ದು ಬೋರ್ ಆಗಿರುತ್ತಲ್ವಾ, ಅದಕ್ಕೆ ಬಾ, ಹೊರಗಡೆ ಸುತ್ತಾಡ್ಕೊಂಡು ಮೂವಿ ನೋಡಿಕೊಂಡು ಅಲ್ಲೇ ಊಟ ಮುಗಿಸ್ಕೊಂಬರೋಣ.
ಅಯ್ಯೋ ಪರವಾಗಿಲ್ಲ, ಏನು ಬೇಡ, ಸುಮ್ಮನೆ ಯಾಕೆ ಹೊರಗಡೆ? ನೀವು ಬೇಕಾದರೆ ಹೋಗಿ ಬನ್ನಿ, ನನಗೆ ಬರೋಕ್ಕೆಲ್ಲ ಮನಸ್ಸಿಲ್ಲ, ತಪ್ಪು ತಿಳ್ಕೊಬೇಡಿ, ನೀವೇ ಹೋಗಿ ಬನ್ನಿ, ನಾನು ಮನೇಲೇ ಇರ್ತೀನಿ.
ಅಯ್ಯೋ, ನನಗೂ ಎಲ್ಲೂ ಹೊರಗಡೆ ಹೋಗ್ಬೇಕಂತ ಏನಿಲ್ಲ, ಆದರೆ ಮನೆಯವರೆಲ್ಲ ತುಂಬ ಪ್ರಶ್ನೆ ಮಾಡ್ತಿದ್ದಾರೆ, ಯಾಕೆಲ್ಲೂ ಹೊರಗಡೆ ಹೋಗ್ತಿಲ್ಲ, ಯಾಕೆ ಹೋಗ್ತಿಲ್ಲ, ಆಫೀಸ್ಗೆ ಯಾಕೆ ಹೋಗ್ತಿದ್ಯಾ ಅಂತ ತುಂಬ ತಲೆ ತಿಂತಿದ್ದಾರೆ. ಇವಾಗ ಅದಕ್ಕೇನೂ ಅಷ್ಟೇ, ಏನು ನೀವು ಹಿಂಗಿದ್ದೀರಾ, ಮೂವಿಗಾದರೂ ಕರ್ಕೊಂಡು ಹೋಗ್ಬಾರ್ದಾ ಅಂತ ಅದಕ್ಕೆ ಹೇಳ್ತಾಯಿದ್ರು. ನಮಗೋಸ್ಕರ ಅಲ್ಲ ಅಂದರು ಮನೆಯವ್ರಿಗೋಸ್ಕರನಾದರೂ ನಾವು ಚೆನ್ನಾಗಿರ್ಬೇಕಲ್ವಾ, ಇಲ್ಲಾಂದರೆ ಸುಮ್ಮ ಸುಮ್ಮನೆ ನೂರಾರು ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಹೇಳ್ತಿದ್ದೀನಿ, ಬನ್ನಿ ಹೋಗಿ ಬರೋಣ, ಅದರಲ್ಲೇನಲ್ವಾ.
ಹಂಗಾ, ಸರಿ ಆಯಿತು.
ಸರಿ, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ, ಬೇಗ ರೆಡಿ ಆಗಿಬಿಡಿ, ಹೋಗಿ ಬರೋಣ ಆಯಿತಾ?
ಹಾಂ ಸರಿ.
ಹ್ಞೂ ಓಕೆ.
ಅಯ್ಯೋ, ಇವ್ರ ಜೊತೆ ಹೊರಗಡೆ ಹೋಗ್ಬೇಕಾ? ಹ್ಞೂ ಬರ್ತೀನಿ ಅಂತ ಬೇರೆ ಹೇಳ್ಬಿಟ್ಟೆ. ಪರವಾಗಿಲ್ಲ, ಅವ್ರು ಹೇಳೋದು ಕರೆಕ್ಟಾಗಿದೆ. ಮನೆಯವ್ರಿಗೋಸ್ಕರನಾದರೂ ಹೋಗಬೇಕು. ನಾವಿಬ್ಬರು ಒಪ್ಪಿ ಮದುವೆ ಆಗಿದ್ದು ಮನೆಯವ್ರ ಖುಷಿಗೋಸ್ಕರ, ಇವಾಗಲೂ ಅವ್ರ ಖುಷಿಗೋಸ್ಕರನೇ ನಡ್ಕೊಬೇಕು. ಇಲ್ಲಾಂದರೆ ನಮ್ಮಿಬ್ಬರ ಮಧ್ಯೆ ಪ್ರೀತಿ ಇಲ್ಲ ಅಂದ್ರೂ ಮದುವೆ ಆಗಿದ್ದೀವಿ ಅಂತ ಅವ್ರಿಗೆ ಡೌಟ್ ಬಂದ್ಬಿಡುತ್ತೆ, ಆಮೇಲೆ ಕಷ್ಟ ಆಗ್ಬಿಡುತ್ತೆ. ಹೋಗಿ ಬರೋಣ, ರೆಡಿಯಾಗಿ ಬಂದ್ಬಿಡ್ತೀನಿ.
ಯಾಕೆ ಕವಿತಾರೆ ಸುಮ್ಮನೆ ಸೈಲೆಂಟಾಗಿ ಕೂತಿದ್ದೀರಾ? ಏನಾದರೂ ಮಾತಾಡಿ. ನಾನು ಅರ್ಧ ಗಂಟೆಯಿಂದ ನೋಡ್ತಾ ಇದ್ದೀನಿ, ಏನೂ ಮಾತಾಡದೆ ಬರ್ತಿದ್ದೀರಲ್ಲ. ಮ್ಯೂಸಿಕ್ ಹಾಕಿದ್ರೆ ಅದನ್ನು ಆಫ್ ಮಾಡಿ ಅಂತೀಯ. ಯಾಕೆ, ಏನಾದರೂ ಮಾತಾಡಬೇಕಲ್ವಾ? ಎಲ್ಲರ ಜೊತೆ ಚೆನ್ನಾಗಿ ಮಾತಾಡ್ತೀರಾ, ನಮ್ಮ ಅತ್ತಿಗೆ ಜೊತೆ ಅಷ್ಟು ಮಾತಾಡ್ತೀರಾ, ನನ್ನ ಜೊತೆ ಮಾತ್ರ ಮಾತಾಡಲ್ಲ ಯಾಕೆ? ನನ್ನ ಜೊತೆ ತುಂಬ ಮಾತಾಡಬಾರ್ದು ಅಂತ ಅರ್ಕೆ ಏನಾದರೂ ಕಟ್ಕೊಂಡಿದ್ದೀರಾ?
ಅಯ್ಯೋ ಹಂಗೇನಿಲ್ಲ, ಮಾತಾಡ್ತೀನಲ್ಲ.
ಮಾತಾಡ್ತೀರಾ, ನಾನೇನಾದರೂ ಕೇಳಿದ್ರೆ ಹಾಂ ಹ್ಞೂ ಆಯಿತು ಓಕೆ ಇಷ್ಟೇ ಹೇಳೋದು, ಬೇರೆ ಏನೂ ಮಾತಾಡಲ್ವಲ್ಲ, ಅದಕ್ಕೆ ಕೇಳಿದೆ. ನನ್ನ ಮೇಲೆ ಪ್ರೀತಿ ಇಲ್ಲದೆ ಮದುವೆ ಆಗಿದ್ದೀರಾ ಅಂತ ಗೊತ್ತು, ಆದರೂ ಫ್ರೆಂಡ್ ಥರನಾದರೂ ಇರ್ಬೋದಲ್ವಾ? ನಿಮ್ಗೇನೇ ಬೇಕು ಅಂದರೂ, ನಿಮ್ಗೇನಾದರೂ ಹೇಳ್ಕೋಬೇಕು ಅಂತ ಅನ್ಸಿದ್ರೆ ಹೇಳ್ಕೋಬೋದಲ್ವಾ?
ಹಾಂ ಆಯಿತು.
ನೋಡು, ಅದಕ್ಕೂ ಅಷ್ಟೇ ಆನ್ಸರು. ಆಯಿತು ಬಿಡು, ಯಾಕೆ ಫೋರ್ಸ್ ಮಾಡಲಿ, ನಿನ್ಗೆ ಹೆಂಗಿಷ್ಟನೋ ಹಂಗಿರು. ಒಟ್ನಲ್ಲಿ ನಮ್ಮ ಮನೇಲಿ ಕಂಫರ್ಟಬಲ್ ಆಗಿದೆಯಾ ಅಲ್ವಾ?
ಹಾಂ ಇದ್ದೀನಿ.
ಹ್ಞೂ
ಇವಾಗ ಎಲ್ಲೋಗ್ತಿದ್ದೀವಿ?
ಇವಾಗ ಥಿಯೇಟ್ರಿಗೆ ಹೋಗ್ತಿದ್ದೀನಿ, ಮೂವಿ ನೋಡಿಕೊಂಡು ಆಮೇಲೆ ಟೈಮ್ ಇದ್ರೆ ಎಲ್ಲಾದರೂ ಹೋಗಿ ಬರೋಣ. ಯಾಕೆ, ನಿಮ್ಗೇನಾದರೂ ಅಲ್ಲೋಗ್ಬೇಕು ಇಲ್ಲೋಗ್ಬೇಕು, ಯಾವುದಾದ್ರೂ ಪ್ಲೇಸ್ ನೋಡಬೇಕು ಅಂತ ಏನಾದರೂ ಆಸೆ ಇದೆಯಾ? ಇದ್ರೆ ಹೇಳಿ ಹೋಗೋಣ. ನಾನು ಎಲ್ಲೂ ಅಷ್ಟು ಸುತ್ತಾಡಿಲ್ಲ, ಬರೀ ಕೆಲಸ ಮನೆ, ಅಪರೂಪಕ್ಕೆ ಫ್ರೆಂಡ್ಸ್ ಜೊತೆ ಎಲ್ಲಾದರೂ ಹೊರಗಡೆ ಹೋಗ್ತಿದ್ದೆ. ಇವಾಗ ಹೆಂಗೂ ಮನೆಯವರು ಅಲ್ಲೋಗಿಲ್ಲ ಇಲ್ಲೋಗಿಲ್ಲ ಅಂತ ಹೇಳ್ತಿರ್ತಾರೆ, ಅದಕ್ಕೆ ನಿಮ್ಗೇನಾದರೂ ಆಸೆ ಇದೆಯಾ, ಯಾವ ಪ್ಲೇಸು ಅಥವಾ ಯಾವ ಊರು ಎಲ್ಲಾದರೂ ಹೋಗಬೇಕು ಅಂತ ಇಷ್ಟ ಇದ್ದರೆ ಹೇಳಿ, ಹೋಗಿ ಬರೋಣ.
ಆ ಥರ ಇಷ್ಟ ಏನಿಲ್ಲ, ನನಗೆಲ್ಲೂ ಹೋಗೋಕ್ಕಿಷ್ಟ ಇಲ್ಲ, ನನಗೆ ಮನೇಲಿರೋದೇ ಇಷ್ಟ.
ಓ ಹೌದಾ, ನನಗೂ ಹಂಗೇನೆ, ಮನೇಲಿರೋಕೆ ಇಷ್ಟ, ಹೊರಗಡೆ ಸುತ್ತೋದು ಅಂದರೆ ಅಷ್ಟಿಷ್ಟ ಆಗಲ್ಲ.
ಹ್ಞೂ.
ಅಯ್ಯೋ, ಎಲ್ಲರೂ ಏನು ಹಿಂಗೆ ನಗ್ತಾವ್ರೆ? ಇವ್ರು ಯಾವ ಮೂವಿ ಕರ್ಕೊಂಡ್ಬಂದಿದ್ದಾರೆ? ಕನ್ನಡ ಮೂವಿ ಕರ್ಕೊಂಡು ಹೋಗ್ಬೇಕು ತಾನೆ? ನನಗಂತೂ ಇದು ಏನೂ ಅರ್ಥನೇ ಆಗ್ತಿಲ್ಲ. ಇದು ಫಿಲಮ್ ಥಿಯೇಟ್ರಾ ಇಷ್ಟು ದೊಡ್ಡದು? ಯಪ್ಪ, ಯಾವತ್ತೂ ಇಂಥ ಥಿಯೇಟ್ರಿಗೆ ಹೋಗೇ ಇಲ್ಲ. ಯಾವುದಾದ್ರೂ ಕನ್ನಡ ಮೂವಿಗಾದ್ರೂ ಕರ್ಕೊಂಡು ಹೋದರೆ ನೋಡ್ಬೋದಿತ್ತಪ್ಪ. ಇದೇನು ಅರ್ಥನೇ ಆಗ್ತಿಲ್ಲ. ಎಲ್ಲರೂ ನಗ್ತವ್ರೆ, ನನಗಂತೂ ಏನೂ ಅರ್ಥನೇ ಆಗ್ತಿಲ್ಲ. ಯಾವುದಕ್ಕೆ ನಗಬೇಕು, ಯಾವುದಕ್ಕೆ ಬೇಜಾರು ಮಾಡ್ಕೋಬೇಕು ಅಂತ. ಇದು ಮುಗಿಯೋ ಗಂಟ ಏನು ಮಾಡೋದು? ನಿದ್ದೆ ಮಾಡೋಣ ಅಂದರೆ ಇವ್ರೇನಾದರೂ ಅನ್ಕೊಂಬಿಟ್ರೆ? ಬೇಡ ಬೇಡ, ಫಿಲಮ್ ಮುಗಿಯೋ ತನಕ ನೋಡೋಣ. ಎಲ್ಲರೂ ನಕ್ಕಾಗ ನಗಾಡೋದು, ಎಲ್ಲರೂ ಏನು ಮಾಡ್ತಾರೆ ಅದನ್ನೇ ಮಾಡೋದು.
ಯಾಕೆ ಕವಿತಾ ಒಬ್ಬೊಬ್ಬಳೆ ಮಾತಾಡ್ತಿದ್ಯಾ? ಏನಾಯಿತು? ಏನಾದರೂ ಬೇಕಾ? ಸ್ನ್ಯಾಕ್ಸ್ ಏನಾದರೂ ಬೇಕಾ? ನೀರು ಬೇಕಾ?
ಹಾಂ, ಏನಿಲ್ಲ ಏನಿಲ್ಲ, ಏನು ಬೇಡ.
ಹೋ, ಕನ್ನಡ ಮೂವಿ ಕರ್ಕೊಂಡು ಹೋಗಿಲ್ಲ ಅಂತನಾ? ಅದು ಇದು ನನ್ನ ಫೇವ್ರೆಟ್ ಥಿಯೇಟ್ರು, ನಾನು ಯಾವಾಗಲೂ ಇಲ್ಲೇ ಬರೋದು. ಆದರೆ ಇವತ್ತು ಕನ್ನಡ ಮೂವಿನೇ ಹಾಕಿಲ್ಲ, ಕರ್ಕೊಂಬಂದ್ಬಿಟ್ಟೆ. ಆ, ಅರ್ಥ ಆಗ್ತಿದ್ಯಾ?
ಏನು ಹೇಳಿ? ಹಾಂ ಹಾಂ
ಹಾಂ, ಮೂವಿ ತುಂಬ ಚೆನ್ನಾಗಿದೆ ನೋಡಿ.
ಏನು ಚೆನ್ನಾಗಿದೆಯೋ ಏನೋ, ಏನು ಅರ್ಥ ಆಗ್ತಿಲ್ಲ. ಏನು ಹೇಳೋಕ್ಕೂ ಆಗ್ತಿಲ್ಲ, ಬಿಡೋಕ್ಕೂ ಆಗ್ತಿಲ್ಲ. ಎಲ್ಲರೂ ಚಪ್ಪಾಳೆ ತಟ್ತಾರೆ, ನಾನು ಚಪ್ಪಾಳೆ ತಟ್ಲಾ? ಬೇಡ ಬೇಡ, ಇವರು ಸುಮ್ಮನೆ ಕೂತಿದಾರಲ್ವಾ, ಇವ್ರು ಹೆಂಗಿರ್ತಾರೆ ನಾನು ಹಂಗೆ ಇದ್ಬಿಡ್ತೀನಿ. ಎಲ್ಲರೂ ಯಾಕೆ ಇಷ್ಟು ಚಪ್ಪಾಳೆ ಹೊಡಿತಾರೆ? ಓ, ಇವರೇನಾ ಹೀರೋ? ಯಪ್ಪ, ನಿದ್ದೆ ಬೇರೆ ಬರ್ತೈತೆ. ಯಾವಾಗಪ್ಪ ಈ ಪಿಕ್ಚರ್ ಮುಗೀತದೆ? ಮುಗಿದ ತಕ್ಷಣ ಮನೆಗೆ ಹೋಗ್ಬೇಕು, ಎಲ್ಲೂ ಹೋಗ್ಬಾರ್ದು. ಇನ್ನೊಂದ್ಸತಿ ಇವ್ರ ಜೊತೆ ಪಿಕ್ಚರ್ಗೆ ಅಂತ ಬರಲ್ಲಪ್ಪ. ಹಾಂ, ಇನ್ನೂ ಎಷ್ಟೊತ್ತಾಗುತ್ತೋ, ಟೈಮ್ ಎಷ್ಟಾಗಿದ್ದದೋ? ಏನಾದರೂ ಹೇಳಿ ಮನೆಗೆ ಹೋಗೋಣ ಅಂತ ಹೇಳ. ಬೇಡ ಬೇಡ, ಅಷ್ಟೊಂದು ದುಡ್ಡು ಕೊಟ್ಟು ಪಿಕ್ಚರ್ ನೋಡೋಕೆ ಬಂದಿದ್ದೀವಿ, ಸುಮ್ಮನೆ ದುಡ್ಡು ವೇಸ್ಟ್ ಅಲ್ವಾ? ಅಲ್ಲ, ಟಿಕೆಟು ನೂರು ರೂಪಾಯಿ ಇನ್ನೂರು ರೂಪಾಯಿ ಅಲ್ವಾ? ಇವ್ರು ಯಾಕೆ ಅಷ್ಟೊಂದು ದುಡ್ಡು ಕೊಟ್ಟರು? ಅಷ್ಟೊಂದು ದುಡ್ಡು ಕೊಟ್ಟು ಇಲ್ಲಿ ನಿದ್ದೆ ಮಾಡೋಕ್ಕೆ ಬರಬೇಕಿತ್ತಾ? ಮನೇಲೇ ಟಿ ವಿ ಇರಲಿಲ್ವಾ? ಅಷ್ಟು ದೊಡ್ಡದಾಗಿ ಟಿ ವಿ ಇದೆ, ಎಲ್ಲೂ ಬೇರೆ ಬರಬೇಕಿತ್ತಾ?
ಅಯ್ಯೋ, ಯಾಕ್ರಿ ಒಬ್ಬೊಬ್ಬರೇ ಮಾತಾಡ್ತಿದ್ದೀರಾ? ಏನಾಯಿತು? ಮೂವಿ ಇಷ್ಟ ಆಗ್ತಿಲ್ವಾ? ಎದ್ದೋಗೋಣ?
ಹಾಂ, ಹಾಗೇನಿಲ್ಲ, ಸುಮ್ಮನೆ.
ಏನಾದರೂ ಇದ್ದರೆ ಹೇಳಿ. ಏನಾದರೂ ಪ್ರಾಬ್ಲಮ್ಮಾ?
ಇಲ್ಲ ಇಲ್ಲ, ಹಾಗೇನಿಲ್ಲ.
ಆರಾಮಾಗಿದ್ದೀರಾ ಅಲ್ವಾ?
ಹಾಂ ಹಾಂ, ಆರಾಮಾಗಿದ್ದೀನಿ.
ಹಾಂ, ಇನ್ನೇನು ಮುಗೀತು, ಹೊರಡೋಣ.
ಹಾಂ, ಮುಗಿತಾ ಬಂತ ಸದ್ಯ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.